ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮದರ್ಸ್ ಮೀಡಿಯಾಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ವೀರೇಂದ್ರ ಹೆಗ್ಗಡೆಯವರು ಈ ಕೆಲಸಗಳನ್ನು ಮಾಡಲಿಲ್ಲ ಅಂದರೆ ಅವ್ರ ಸಂಸ್ಥೆಗೆ ಆಲ್ರೆಡಿ ಕೆಟ್ಟ ಹೆಸರು ಬರ್ತಾ ಇದೆ, ಇನ್ನೂ ಕೆಟ್ಟ ಹೆಸರು ಬರುತ್ತೆ. ಯಾಕೆ ಅಂದರೆ ಸಂಸ್ಥೆ ಜವಾಬ್ದಾರಿ ಆಗೋದಿಲ್ಲ, ಅಥವಾ ಅಲ್ಲಿ ನಡೆದಿದ್ದ ಎಲ್ಲ ಸಂಸ್ಥೆಗಳಲ್ಲೂ ನಡೀತವೆ. ಆ ಸಂಸ್ಥೆಯಲ್ಲಿ ಯಾವುದೋ ಒಂದು ಕೇಸ್ ನಡೀತು, ಯಾವುದೋ ಒಂದು ಇದಾಯಿತು, ವಿದ್ಯಾಸಂಸ್ಥೆಯಲ್ಲಿ ಯಾವುದೋ ಒಂದು ವಿದ್ಯಾರ್ಥಿನಿ ಸಮಸ್ಯೆ ಆಯಿತು ಅಂದರೆ ಅದು ವೀರೇಂದ್ರ ಹೆಗ್ಗಡೆಯವರು ಮಾಡಿದ್ದಾರೆ ಅನ್ನೋ ಮನಸ್ಥಿತಿ ಇವತ್ತು ಜನರಲ್ಲಿದೆ. ಅದು ಹೋರಾಟಗಾರರು ಮಾಡಿದ್ದಾರೆ, ಸೌಜನ್ಯ ಹೋರಾಟಗಾರರು. ಆದರೆ ಅದಕ್ಕೆ ಅವ್ರ ಕಾರಣ ಆಗಿರೋದಿಲ್ಲ. ಆದರೆ ಅವರು ಕೆಲಸದ ಬ್ಯುಸಿ ಇದ್ರ ಮಧ್ಯದಲ್ಲಿ, ತುಂಬ ಬ್ಯುಸಿ ಒತ್ತಡಗಳ ಮಧ್ಯದಲ್ಲಿ ಈ ಒಂದು ಕೆಲಸ ಅವ್ರು ಮಾಡಲೇಬೇಕು. ಯಾಕೆಂದರೆ ಇವಾಗ ಮೊನ್ನೆ ಒಂದು ವಿದ್ಯಾಸಂಸ್ಥೆಯಲ್ಲಾಯಿತು, ಅವನು ಆ ಹುಡುಗಿಗೆ ಸಂಬಂಧಿಕನೇ ಅವಳಿಗೆ ಲೈಂಗಿಕ ಶೋಷಣೆ ಮಾಡಿ ಅವನು ಇವಾಗ ಜೈಲಲ್ಲಿದ್ದಾನೆ. ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಳ್ತು. ಆದರೆ ಅದು ಈ ಸಂಸ್ಥೆಯಲ್ಲಿದ್ದವರೇ ಸಂಸ್ಥೆಯಲ್ಲಿದ್ದಂಥ ಟೀಚರ್ಗಳೇ ಮಾಡಿರುವಂಥ ಎಡವಟ್ಟು. ಅದಕ್ಕೆ ಇನ್ನೂ ಎಚ್ಚೆತ್ಕೊಂಡು ವೀರೇಂದ್ರ ಹೆಗ್ಗಡೆಯವರು ಇವರು ಸಂಸ್ಥೆಯಲ್ಲಿ ಮತ್ತು ದೇವಸ್ಥಾನದಲ್ಲೂ ಇದ್ದಾರೆ. ದೇವಸ್ಥಾನದಲ್ಲೂ ಭಕ್ತಾದಿಗಳ ಜೊತೆ ತುಂಬ ಜನ ಕೆಟ್ಟದಾಗಿ ಕೆಟ್ಟದಾಗಿ ವರ್ತಿಸುವಂಥ ಭಟ್ರುಗಳಿದ್ದಾರೆ, ಬ್ರಾಹ್ಮಣರಿದ್ದಾರೆ. ಅವರು ಯಾವ ಸೀಮೆಯ ಬ್ರಾಹ್ಮಣರೋ ಗೊತ್ತಾಗೋದಿಲ್ಲ, ಆದರೆ ಇದ್ದಾರೆ. ಅವರು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರಲಿ ಅಂತಲೇ ಆ ಥರ ವರ್ತಿಸ್ತಾರೋ ಗೊತ್ತಿಲ್ಲ, ಬಟ್ ಅವರಿಗೆ ಏನೋ ಒಂದು ಇದಿದೆ. ಅವರಿಗೆ ಅವರು ಆಡಳಿತದಲ್ಲಿ ಇದ್ರೆ ಅಡ್ಡಿಲ್ಲ, ಬೇರೆಯವ್ರ ಆಡಳಿತದಲ್ಲಿ ಇದ್ದರೆ ಅವ್ರು ಹಾಗೆ ಆಡ್ತಾ ಇದ್ದಾರೆ ಏನೋ. ನಾನು ಹೋದಾಗ 2-3 ಸತಿ ನೋಡಿದ್ದೀನಿ, ಏನಾದರೂ ಒಂದು ವಿಷಯ ಕೇಳಿದ್ರೆ ಅಥವಾ ಏನೋ ಸೌಜನ್ಯದಿಂದ ವರ್ತಿಸೋದೇ ಇಲ್ಲ, ಅಂಥವ್ರನ್ನು ಒದ್ದು ಹೊರಗಡೆ ಹಾಕಬೇಕು. ಈ ಕೆಲಸ ವೀರೇಂದ್ರ ಹೆಗ್ಗಡೆಯವ್ರು ಮಾಡಿಲ್ಲ ಅಂದರೆ ಸಂಸ್ಥೆಗೂ ಹಾಗೂ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರುತ್ತೆ. ಅಂಥವರೇ ಅಪಪ್ರಚಾರ ಮಾಡೋದು, ಈ ಸಂಸ್ಥೆ ಬಗ್ಗೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವಂಥ ಜನನೂ ಇವರೇ. ಈ ಕೆಲಸ ಮೊದಲು ಮಾಡಬೇಕು. ದೇವಸ್ಥಾನದಲ್ಲಿ ಕೆಲವರು ಸೇರಿಕೊಂಡಿದ್ದಾರೆ ಹಾಗೂ ವಿದ್ಯಾಸಂಸ್ಥೆಯಲ್ಲಿ ಕೆಲವರು ಸೇರ್ಕೊಂಡಿದ್ದಾರೆ, ಕೆಟ್ಟ ವ್ಯಕ್ತಿಗಳು ಸೇರ್ಕೊಂಡಿದ್ದಾರೆ. ಅವರು ಟೀಚರ್ ಹೆಸರಲ್ಲಿರ್ತಾರೆ, ದೇವಸ್ಥಾನದಲ್ಲಿ ಬ್ರಾಹ್ಮಣರ ಹೆಸರಲ್ಲಿ ಸೇರ್ಕೊಂಡಿದ್ದಾರೆ. ಇಂಥವ್ರನ್ನ ಅವರು ವೀರೇಂದ್ರ ಹೆಗ್ಗಡೆಯವರು ಎಚ್ಚೆತ್ತುಕೊಂಡು ಅವ್ರನ್ನ ಹೊರಗೆ ಹಾಕಿಲ್ಲ ಅಂದರೆ ಅವರು ಮಾಡೋ ಕೆಲಸಕ್ಕೆ ಕೆಟ್ಟ ಹೆಸರು ತರೋಕೆ ಅಂಥವರೇ ಸಾಕಾಗುತ್ತೆ. ಫಸ್ಟು ಸ್ಟ್ರಿಕ್ಟಾಗಿ ಅಂತ ಮಾಡಿ ಅವ್ರ ಮೇಲೆ ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಬೇಕು ಧರ್ಮಸ್ಥಳದ ಆಡಳಿತ ಮಂಡಳಿ. ಅಂಥವ್ರಿಗೆ ಜೀವಮಾನದಲ್ಲಿ ಎಲ್ಲೂ ಕೆಲಸ ಸಿಕ್ಕಬಾರ್ದು, ಆ ಥರನೂ ಮಾಡಬೇಕು. ಆ ಥರ ಮಾಡಿ ಅವರಿಗೆ ಶಿಕ್ಷೆ ಕೊಡಬೇಕು ಧರ್ಮಸ್ಥಳ. ಮತ್ತು ಕಾನೂನು ಪ್ರಕಾರ ಯಾರಿಗೆ ಶಿಕ್ಷೆ ಆಗುತ್ತೆ ಹಾಗೇ ಆಗುತ್ತೆ. ಮತ್ತು ಧರ್ಮಸ್ಥಳದಲ್ಲಿ ಕ್ಷೇತ್ರದಲ್ಲಿ ದೇವಸ್ಥಾನದಲ್ಲಿ ವರ್ತಿಸುವಂಥ ಬ್ರಾಹ್ಮಣರನ್ನ ಫಸ್ಟು ಕೆಲಸದಿಂದ ವಜಾ ಮಾಡಿಸಿ. ಯಾಕೆಂದರೆ ಅವರಿಲ್ಲ ಅಂದರೂ ಪೂಜೆ ಮಾಡಲಿಕ್ಕಾಗತ್ತೆ. ಮೊದಲು ಬ್ರಾಹ್ಮಣರ ಪೂಜೆ ಮಾಡಿದ್ರೆ ಮಾತ್ರ ಮಂಜುನಾಥನಿಗೆ ಸಲ್ಲತ್ತೆ ಅನ್ನೋದಿಲ್ಲ. ಬ್ರಾಹ್ಮಣರ ಪೂಜೆ ಮಾಡಿಲ್ಲ ಅಂದ್ರೂ ದೇವ್ರಿಗೆ ಸಲ್ಲತ್ತೆ. ಅದಕ್ಕಾಗಿ ಅಣ್ಣಪ್ಪ ಮಂಜುನಾಥ ಇದು ಮಾಡಿರ್ತಾರೆ. ಇವರು ಎಚ್ಚೆತ್ತುಕೊಂಡು ಭಕ್ತಾದಿಗಳಿಗೆ ಒಂದು ನೋಟಿಸ್ ಮಾಡಿ ಆ ಥರ ಯಾರೋ ವರ್ತಿಸಿದ್ರೆ ಬೋರ್ಡ್ ಹಾಕಿ ಅಂತೇಳಿ ಹೇಳಿ ಅವ್ರಿಗೆ ಒಂದು ಸತಿ ಎರಡು ಸತಿ ಎಚ್ಚರಿಕೆ ಕೊಟ್ಟು ಮೂರನೇ ಸತಿ ಅವ್ರನ್ನ ಕೆಲಸದಿಂದ ವಜಾ ಮಾಡಬೇಕು. ಆವಾಗ ಅವರಿಗೆ ಬುದ್ಧಿ ಬರುತ್ತೆ ಅಂತ ಹೇಳ್ತೀನಿ. ಇದು ಮಾಡಿಲ್ಲ ಅಂದರೆ ಸಮಸ್ಯೆ ಖಂಡಿತ ಆಗುತ್ತೆ. ಇವಾಗ ಹೋರಾಟಗಾರರು ಅಪಪ್ರಚಾರ ಮಾಡೋದಕ್ಕೂ ಈ ಥರ ನಡೀಲಿಕ್ಕೂ ಇದಾಗುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.